ಕರ್ನಾಟಕ ಪತ್ರಕರ್ತರ ಸಂಘ ಬಾಗಲಕೋಟೆ ಹಾಗೂ ಬಿಬಿ ನ್ಯೂಸ್ ಇವರ ಸಹಯೋಗದಲ್ಲಿ ಪ್ರಶಸ್ತಿ ನಡೆ ಸಾಧಕರ ಕಡೆ ಅಭಿಯಾನದ ಅಡಿ ಅತ್ಯುತ್ತಮ ಸಮಾಜ ಸೇವಾ ರತ್ನ ರಾಜ್ಯ ಪ್ರಶಸ್ತಿ ಶ್ರೀಮತಿ ಸವಿತಾ ಅಶೋಕ್ ಚಲ್ವಾದಿ, ರಾಜ್ಯ ಉಪಾಧ್ಯಕ್ಷರು, ಕೆಪಿಸಿಸಿ ಬೀದಿ ಬದಿ ವ್ಯಾಪಾರಿಗಳ ಮಹಿಳಾ ವಿಭಾಗ, ಬೆಂಗಳೂರು. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಸಮಾಜ ಸೇವಕರು ಹಾಗೂ ರಾಜ್ಯ ಕೆಪಿಸಿಸಿ ಬೀದಿ ಬದಿ ವ್ಯಾಪಾರಿಗಳ ರಾಜ್ಯ ಉಪಾಧ್ಯಕ್ಷರಾದ ಸನ್ಮಾನ್ಯ ಶ್ರೀಮತಿ ಸವಿತಾ ಅಶೋಕ್ ಚಲವಾದಿ ಹೆಣ್ಣೆಂದು ಕಲಿತರೆ ರಿಟೇಕ್ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ನಾಣ್ಣುಡಿ ಎಂಬಂತೆ ಶ್ರೀಮತಿ ಸವಿತಾ ಅವರು ನಗರದಲ್ಲಿ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಸಮಾಜ ಸೇವಕರಾಗಿ, ಬಡವರ ಮತ್ತು ನೊಂದವರ ಧ್ವನಿಯಾಗಿ, ದಿಟ್ಟ ಹೋರಾಟಗಾರ್ತಿ, ಕೆಚ್ಚೆದೆಯ ವಿಚಾರಗಳಿಂದ ನೊಂದವರ ಪರವಾಗಿ, ದಲಿತರ ಹಾಗೂ ಬಡ ವ್ಯಾಪಾರಿಗಳ ಕಣ್ಣಾಗಿ ನಿರಂತರ ಸಮಾಜ ಸೇವೆಯ ಜೊತೆಗೆ ಪಕ್ಷದಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡ ಕೆಚ್ಚೆದೆಯ ಕನ್ನಡತಿ ಸವಿತಾ ಅಶೋಕ್ ಅವರ ಸೇವೆ ಶ್ಲಾಘನೀಯ. ಕಳೆದ ಹಲವು ವರ್ಷಗಳಿಂದ ನಗರದಲ್ಲಿ ಸ್ವಂತ ವೆಚ್ಚದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ದೊಡ್ಡ ಛತ್ರಿ ಮತ್ತು ಆರ್ಥಿಕ ಸಹಾಯ ಮತ್ತು ಬಡ ಮಕ್ಕಳ ಶಿಕ್ಷಣಕ್ಕೆ ಆರ್ಥಿಕ ಸಹಾಯ, ಸುತ್ತ ಹಳ್ಳಿಯ ಸಮಾಜದ ಹಾಗೂ ಇತರೆ ಸಮುದಾಯಗಳ ಧಾರ್ಮಿಕ ಉತ್ಸವಗಳಿಗೆ ಆರ್ಥಿಕ ನೆರವು ಸೇರಿದಂತೆ ಬಡವರ ಪಾಲಿನ ಆಶಾ ಕಿರಣವಾಗಿ ದಂಪತಿಗಳು ಜನಸೇವೆ ಮಾಡುತ್ತಿದ್ದಾರೆ. ಇವರ ಈ ಅಮೋಘ ಸಮಾಜ ಸೇವೆಯನ್ನ ಮೆಚ್ಚಿ ಬಡವರ ಪಾಲಿನ ಹೋರಾಟಗಳನ್ನ ನೋಡಿ ಶಾಸಕರು ರಾಜ್ಯ ಕೆಪಿಸಿಸಿ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಇವರ ಈ ಸಾಮಾಜಿಕ ಸೇವೆ ಮತ್ತು ಉತ್ತಮ ಚಿಂತನೆಗಳನ್ನು ಗುರುತಿಸಿ ಬಿಬಿ ನ್ಯೂಸ್ ಡಿಜಿಟಲ್ ಚಾನೆಲ್ ಪ್ರಶಸ್ತಿ ನಡಿಗೆ ಸಾಧಕರ ಕಡೆಗೆ ಅಭಿಯಾನದ ಅಡಿ ರಾಜ್ಯ ಮಟ್ಟದ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ.
ಸವಿತಾ ಮೇಡಮ್ ಅವರು ಅವ್ರು ಮೋಸ್ಟ್ಲಿ ಇಳಕಲ್ ನಗರದೊಳಗೆ ನನ್ನ ಸಮಾಜ ಸೇವೆ ವಿಚಾರದಲ್ಲಿ ಮುಂದೆ ಯಾವುದೇ ಸಮಾಜ ಯಾರೇ ಬರಲಿ ಅವರು ಇಂಥವ್ರಿಗೆ ಈ ವಿಷಯದೊಳಗೆ ಅವ್ರಿಗೆ ಸಹಕಾರ ಸಹಾಯ ಅಂತ ಹಿಡ್ಕೊಂಡು ಪ್ರತಿಯೊಂದು ಹೋರಾಟದಲ್ಲೂ ಕೂಡ ಅವ್ರ ಧ್ವನಿಯಾಗಿ ನಿಂತು ಹೋರಾಟ ಮಾಡ್ತಕ್ಕಂಥ ಶಕ್ತಿ ಅವರಲ್ಲಿದೆ. ದಯವಿಟ್ಟು ಆ ಒಂದು ಸಾಧಕರಿಗೆ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದಿಸಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಸಾಹೇಬ್ರು, ನಂಜಮ್ಮ ಸರ್, ಸರ್ ಅಣ್ಣ ಸ್ವಲ್ಪ ಮುಂದೆ ಮೇಡಮ್. ದೇಶಪಾಂಡೆ ಸರ್, ಮತ್ತೆ ದೇಶಪಾಂಡೆ ಸರ್. ವೈದ್ಯಾಧಿಕಾರಿಗಳಾದಂಥ ಸನ್ಮಾನ್ಯ ರಾಜೇಂದ್ರ ಕಿಲ್ಬನೂರ್ ಸರ್ ಹಾಗೂ ಅರವಿಂದ್ ಸರ್ ಬಂದಿದ್ದಾರೆ.